ಕರ್ನಾಟಕದಲ್ಲಿ ಇದೇ ಮೊದಲ ಬಾರಿಗೆ ಸ್ಮೋಕ್ ಬಿಡಿಸ್ಲಿಕ್ಕೆ ಅಂತಲೇ ಮಾಡಿರುವಂಥ ಟೀ ಏಕೈಕವಾಗಿ ನಾವೇ ಫಸ್ಟ್ನ ಬಿಡ್ತಾ ಇರೋಂಥದ್ದು. ನೀವು ಬೀಡಿ ಸಿಗರೇಟ್ ಸೇದೋದನ್ನ ಬಿಡಬೇಕು ಅಂದ್ಕೊಂಡಿದ್ದೀರಾ, ಹಾಗಾದರೆ ನೀವು ಟೀ ಕುಡಿಯೋದ್ರಿಂದ ಅದನ್ನೆಲ್ಲ ನಿಲ್ಲಿಸ್ಬೋದು. ನೀವು ಕುಡಿಯೋ ಟೀಯಿಂದಲ್ಲ, ಈ ಟೀ ಸ್ಮೋಕಿಂಗ್ ಬಿಡಿಸೋವಂಥ ಟೀ. ಸುವರ್ಣ ನ್ಯೂಸ್ ಅವರು ಕೂಡ ಅವಾರ್ಡ್ ಕೊಟ್ಟಿದ್ದಾರೆ ಅಂತ, ಆಯುಷ್ ಟಿವಿ ಒಂದು ಅವಾರ್ಡ್ ಕೊಟ್ಟಿರೋಂಥದ್ದು. ಮತ್ತು KTCCಯಿಂದ 3 ಸಲ ಬೆಸ್ಟ್ ಆಯುರ್ವೇದ ಪ್ರಾಡಕ್ಟ್ ಅಂತ ಕೂಡ ನಮಗೆ ಅವಾರ್ಡ್ ಸಿಕ್ಕಿರೋದು. ಮತ್ತು ಇಂಟರ್ನ್ಯಾಷನಲ್ ಅವಾರ್ಡು ಕೂಡ ಸಿಕ್ಕಿರೋಂಥ ಕಂಪನಿ. ಎಲ್ಲ ಟಾರ ಆ ಥರದ್ದು ಏನಿದೆ, ಕಫ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡಿ ಹೊರಗಡೆ ತೆಗೆದಾಕತ್ತೆ. ಮತ್ತು ಒನ್ ಯೂಸಲ್ಲೇ ನೀವು ಏನು ಮಾಡ್ಬೋದು, ಇದು ರಿಸಲ್ಟ್ನ ನೀವು ನೋಡ್ಬೋದು. ಎಷ್ಟೋ ಜನ ನನ್ನ ಫ್ರೆಂಡ್ಸ್ಗೆ ಗೊತ್ತಿಲ್ಲದೇ ಕೊಟ್ಟಿದ್ದೀನಿ. ಈ ಟೀ ಕುಡಿದ್ಬಿಟ್ಟು ಸ್ಮೋಕಿಂಗ್ ಹೋಗಿದ್ದಾರೆ, ಸ್ಮೋಕಿಂಗ್ ಹಸ್ಕೊಂಡಿದ್ದಾರೆ, ಒಂದೆರಡು ಸಲ ಪಫ್ ಎಳೆದು ಯಾಕೋ ಇವತ್ತು ಆಯ್ತಲ್ಲ ಅಂದ್ಬಿಟ್ಟು ಎಸ್ತಿದ್ದಾರೆ.
ಯಾಕೆ ಗೊತ್ತಾ, ಇದು ತಗೊಂಡ್ಮೇಲೆ ಈ Ayur Bramha ನನಗೆ ದಿನಕ್ಕೆ ಮೊದಲು 2 ಪ್ಯಾಕ್ ಆಗ್ತಿದ್ದು, ಈಗ ನಾನು 4ರಿಂದ 5 ಸಿಗರೇಟ್ ಹೊಡಿತಾ ಇದ್ದೀನಿ. ಅಂದರೆ ಇದು ನಾನು ಕುಡಿಯೋದು ಬೆಳಗ್ಗೆ ಒಂದ್ಸತಿ, ರಾತ್ರಿ ಒಂದ್ಸತಿ ಅಷ್ಟೇನೆ.
ಆಯುರ್ಬ್ರಹ್ಮದವ್ರದ್ದು ಆ್ಯಂಟಿ ಸ್ಮೋಕಿಂಗ್ ಟೀ ಅಂತ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋಂಥದ್ದು. ಇದನ್ನು ಯಾವುದಕ್ಕೆ ಅಂತ ಹೇಳಿದ್ರೆ, ಈಗ ಸ್ಮೋಕಿಂಗ್ ಮಾಡ್ತಿರ್ತಾರೆ, ಆ ಸ್ಮೋಕಿಂಗ್ ಬಿಡಬೇಕು ಅನ್ನೋದು ಎಲ್ಲರಿಗೂ ಮನಸ್ಸಿರುತ್ತೆ. ಕೆಲವರು ಸ್ಮೋಕಿಂಗ್ ಬಿಡಿ ಅಂತ ಹೇಳಿದ್ರೂ ಬಿಡೋಕ್ಕಾಗ್ತಾಯಿಲ್ಲ. ಮತ್ತು ಕೆಲವರು ಫ್ರೆಂಡ್ಗಳು ಏನು ಮಾಡ್ತಾರೆ ಅಂದರೆ, ಇವತ್ತು ಬಿಡಿಸ್ತೀನಿ, ನಾಳೆ ಬಿಡಿಸ್ತೀನಿ, ನೆಕ್ಸ್ಟ್ ವೀಕಿಂದ ಬಿಡೋಣ, ಈ ಥರದ್ದೆಲ್ಲ ಇರ್ತದೆ. ಆದರೆ ನಿಮಗೆ ನೆನಪಿರಲಿ, ಸ್ಮೋಕಿಂಗಿಂದ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ, ಆದರೆ ಬಿಡೋಕ್ಕಾಗಲ್ಲ. ಕೆಲವ್ರನ್ನ ಬಿಡಿಸ್ಬೇಕು ಅಂತ ಇರ್ತದೆ. ಈಗ ತಂದೆ ತಾಯಿಗಳಿಗೆ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಮಕ್ಕಳುಗಳು ಆ ಚಟಕ್ಕೆ ಅಡಿಕ್ಟ್ ಆಗಿರ್ತಾರೆ. ಅಂಥವ್ರಿಗೆ ನಾವೇನು ಮಾಡ್ಬೇಕಂದ್ರೆ, ಈ ಟೀನ ಮಾಮೂಲಿ ಟೀ ಕೊಡೋದ್ರ ಬದಲು ಈ ಟೀನ ಕೊಡ್ತಾ ಬತ್ತ ಹೇಳಿದ್ರೆ, ಅವ್ರದ್ದು ರೆಗ್ಯುಲರಾಗಿ ಒಂದು ವಿತಿನ್ ಒಂದು 21 day to 30 days ಇದನ್ನು ಯೂಸ್ ಮಾಡ್ತಾ ಬರ್ತಾಯಿದ್ರೆ ಡೆಫಿನೆಟಾಗಿ ನ್ಯಾಚುರಲ್ ವೇಯಲ್ಲಿ ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ದೇ ಅವರು ಸ್ಮೋಕಿಂಗ್ನ ಅವರಾಗೆ ತಾನಾಗೆ ಬಿಡೋ ಅಂಥದ್ದು ಪವರು ನಮ್ಮ ಪ್ರಾಡಕ್ಟಲ್ಲಿ ಇರೋವಂಥದ್ದು. ಸ್ಟಾರ್ ಇಂಗ್ರೀಡಿಯೆಂಟ್ಸ್ನ ಹಾಕಿರೋವಂಥದ್ದು. ಯಾವ ಥರ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಕೆಲವರಿಗೆ ಮೈಂಡ್ ಸೆಟ್ ಮಾಡ್ಕೊಳ್ಳುತ್ತೆ ಅಷ್ಟೇ. ಇದನ್ನು ನಾವು ಕುಡಿಬೇಕಾದ್ರೆ ನಾವು ರೈಸಲ್ಲೂ ಬೇಕಾದ್ರೆ ಮಿಕ್ಸ್ ಮಾಡ್ಬೋದು, ಗೊತ್ತಿಲ್ಲದೆ ಇರೋ ಥರ ಬೇಕಾದ್ರೆ ಮಿಕ್ಸ್ ಮಾಡಿಕೊಡ್ಬೋದು. ಹಾಗೆ ಬಿಡ್ತೀನಿ ಅಂತ ಹೇಳಿದವರು ನಾರ್ಮಲಾಗಿ ಟೀ ಬ್ಯಾಗ್ ಇರುತ್ತೆ, ಆ ಟೀ ಬ್ಯಾಗ್ನ ಕುಡಿಯೋ ಅಂಥದ್ದು. ಈ ಥರ ಎರಡು ಥರದಲ್ಲೂ ಬೇಕಾದ್ರೆ ಇದನ್ನು ತಗೋಬೋದು. ಅವರು ಸ್ಮೋಕ್ ಮಾಡಿದಾಗ ಯಾವ ಥರ ಮೈಂಡ್ ಒಂಥರ ರಿಲೀಫ್ ಆಗುತ್ತೆ, ಅದೇ ಥರ ಇದನ್ನು ಟೀ ಕುಡಿದಾಗಲೂ ರಿಲೀಫ್ ಆದಾಗ ಅವ್ರಿಗೆ ಮತ್ತೆ ಸ್ಮೋಕ್ ಮಾಡಬೇಕು ಆ ಥರದ್ದು ಫೀಲೇ ಬರಲ್ಲ, ಯಾವುದೇ ಕಾರಣಕ್ಕೂ ಫೀಲ್ ಬರಲ್ಲ. ನೆಕ್ಸ್ಟು ಇದನ್ನೇ ಅಡಿಷನ್ ಒಂದು 30 ಡೇಸ್ ಆದರೆ ನೆಕ್ಸ್ಟು ಇದನ್ನು ಸ್ಟಾಪ್ ಮಾಡ್ಬೋದು. ಅದ್ರ ಜೊತೆಗೆ ಅವರು ಕೂಡ ಸ್ಮೋಕಿಂಗ್ನು ಕೂಡ ಸ್ಟಾಪ್ ಮಾಡಿರ್ತಾರೆ. ನೀವು ಯಾರ ಹತ್ರ ಡಾಕ್ಟ್ರ್ ಹತ್ರ ಹೋದ್ರೂ ದಯವಿಟ್ಟು ಡ್ರಿಂಕ್ಸು ಸ್ಮೋಕ್ನ ಬಿಡಿ ಅಂತ ಹೇಳ್ತಾ ಇರ್ತಾರೆ. ಒಂದು ದಿನಕ್ಕೆ 2-3 ಪ್ಯಾಕ್ ಥರ ಸ್ಮೋಕ್ ಮಾಡ್ತಿರ್ತಾರೆ. ಅದ್ರ ಜೊತೆಗೆ ಬರೀ ಸ್ಮೋಕಿಂಗೇ ಅಂತಲ್ಲ, ಸ್ಮೋಕಿಂಗು, ಬೀಡಿ, ಮಾವ ಅಂತ ಕರೀತಾರೆ, ಗುಟ್ಕಾ, ಈ ಥರ ನಿಕೋಟಿನ್ನು, ಇದಿಷ್ಟನ್ನು ಏನು ಮಾಡುತ್ತೆ ಅಂದರೆ ಅಡಿಷನ್ನಿಂದ ದೂರ ಮಾಡುತ್ತೆ, ಹೆಲ್ತನ್ನು ಕಾಪಾಡುತ್ತೆ. ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಸ್ಟಮಕ್ ಕೇರ್ನ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಹಳೆದೆಲ್ಲ ಏನೆಲ್ಲ ಡ್ಯಾಮೇಜಸ್ ಇದೆ ಮತ್ತು ಹಳೆದೆಲ್ಲ ಟಾಕ್ಸಿನ್ಸ್ ಏನಿದೆ, ಈಗ ನೋಡ್ತಿರ್ತಿರಲ್ಲ ಟಾರ್ ಅಂತ ಕರೀತಾರಲ್ಲ, ಟಾರ್ ಆ ಥರದ್ದು ಏನಿದೆ, ಕಫ ಏನಿದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಹೊರಗಡೆ ತೆಗೆದಾಕತ್ತೆ. ಮತ್ತು ಏನಾದ್ರು ಡ್ಯಾಮೇಜ್ ಆರ್ಗನ್ಸ್ ಏನಾದ್ರು ಡ್ಯಾಮೇಜ್ ಆಗಿದ್ರೆ ಅದರಿಂದ ಅದನ್ನು ಡೆಫಿನೆಟಾಗಿ ಇದು ಬರುತ್ತೆ. ನೀವು ಒನ್ ಯೂಸಲ್ಲೇ ನೀವು ಏನು ಮಾಡ್ಬೋದು, ಇದ್ರ ರಿಸಲ್ಟ್ನ ನೀವು ನೋಡ್ಬೋದು. ಜಸ್ಟ್ ಒಂದು ಸಲ ಯೂಸ್ ಮಾಡಿ ಕೂಡ ಇದನ್ನ ರಿಸಲ್ಟ್ನ ನೀವು ಕೂಡ ನೋಡೋ ಅಂಥದ್ದು. ಒಂದು ಒಳ್ಳೆ ಪವರ್ಫುಲ್ ಆಗಿರೋಂಥದ್ದು. ಕರ್ನಾಟಕದಲ್ಲೇ ಇದುವರೆಗೂ ಯಾರೂ ಈ ಥರದ್ದು ಪ್ರಾಡಕ್ಟ್ನ ರೆಡಿ ಮಾಡಿಲ್ಲ. ಇದನ್ನು ನಾವು ಫಸ್ಟ್ ಟೈಮ್ ನಾವು ರೆಡಿ ಮಾಡಿ ಈ ಮಾರ್ಕೆಟ್ಗೆ ಈಗ ಬಿಡ್ತಾ ಇರೋವಂಥದ್ದು. ತುಂಬ ವಂಡರ್ಫುಲ್ ಪ್ರಾಡಕ್ಟು. ನಾನು ಎಷ್ಟೋ ಜನ ನನ್ನ ಫ್ರೆಂಡ್ಸ್ಗೆ ಗೊತ್ತಿಲ್ಲದೇ ಕೊಟ್ಟಿದ್ದೀನಿ, ಇದೇ ಟೀ ಅಂತ ಗೊತ್ತಿಲ್ಲದೇ ನಾನು ಅವ್ರಿಗೆ ಕೊಟ್ಟಿದ್ದೀನಿ. ಅವರೆಲ್ಲ ಏನು ಮಾಡಿದ್ದಾರೆ ಅಂದರೆ, ಕುಡ್ದಿದ್ದಾರೆ, ಟೀ ಕುಡಿದ್ಬಿಟ್ಟು ಸ್ಮೋಕಿಂಗ್ ಹೋಗಿದ್ದಾರೆ, ಸ್ಮೋಕಿಂಗ್ ಹಸ್ಕೊಂಡಿದ್ದಾರೆ. ಒಂದೆರಡು ಸಲ ಪಫ್ ಎಳೆದು ಮತ್ತೇನು ಮಾಡಿದ್ದಾರೆ ಅಂದರೆ, ಯಾಕೋ ಇವತ್ತು ಆಯ್ತಲ್ಲ ಅಂದ್ಬಿಟ್ಟು ಎಸ್ತಿದ್ದಾರೆ. ಒಂದೊಂದು ಕಂಪ್ನೀಲಿ ಟೀ ಬಿಡ್ತಾಯಿದ್ದೀವಿ ಅಂತ ಹೇಳಿ ಕೊಟ್ಟು ಅವರ ರಿಸಲ್ಟ್ನ ನೋಡಿದ್ಮೇಲೆ ತುಂಬ ಖುಷಿಯಾಗೋಯ್ತು. ಅದು ಖುಷಿ ಮಾಡಿದ್ಮೇಲೆ ಇದನ್ನು ನಾನು ಮಾರ್ಕೆಟ್ಗೆ ತಂದಿದ್ದೀನಿ. ಈಗ ಎಲ್ಲ ಕಡೆ ಮಾರ್ಕೆಟಲ್ಲಿ ಈಗ ಪ್ರಾಡಕ್ಟು ಸಿಗುವಂಥದ್ದು ಆ್ಯಂಟಿ ಸ್ಮೋಕಿಂಗ್ ಹರ್ಬಲ್ ಟೀ ಅಂತ. ಇದಕ್ಕೆ FSSAIಯಿಂದನೂ ಸರ್ಟಿಫೈಡ್ ಆಗಿರೋಂಥದ್ದು ಪ್ರಾಡಕ್ಟು, ಮತ್ತು ಸ್ಟಮಕ್ ಕೇರ್ಗೆ ಆಯುಷಿಂದ ಸರ್ಟಿಫೈಡ್ ಆಗಿರೋಂಥ ಪ್ರಾಡಕ್ಟು. ಎರಡೂ ಕಾಂಬಿನೇಷನಲ್ಲಿ ತೊಗೊಂಡ್ರೆ 100% ಸೇಫ್ ಆ್ಯಂಡ್ ಕ್ಯೂರ್ ಆಗಿ ಇದು ಮಾಡ್ಬೋದು. Thank you. ಈಗ ಇದನ್ನು ನಮ್ಮ ಟೀನ ಯಾವ ಥರ ಯೂಸ್ ಮಾಡೋದು ಅಂತ ಹೇಳ್ತೀನಿ. ಒಂದು ಈ ಥರ ಒಳಗಡೆ ಟೀ ಬ್ಯಾಗ್ಗಳಿರುತ್ತೆ. ಈ ಪೌಚಲ್ಲಿ ಟೀ ಬ್ಯಾಗ್ನ ತೊಗೊಂಡು ಜಸ್ಟ್ ಒಂದು 5 ಮಿನಿಟ್ಸ್ ಇದನ್ನು ಡಿಪ್ ಮಾಡಬೇಕಷ್ಟೇ. 5 ಮಿನಿಟ್ಸ್ ಇದನ್ನು ಡಿಪ್ ಮಾಡಿಕೊಂಡು ಇನ್ ಕೇಸು ನಾನು ಟೀ ಕುಡಿಯಲ್ಲ, ಟೀ ಕಾಫಿ ಕುಡಿತಿಲ್ಲ ಅಂತ ಹೇಳಿದ್ರೆ ಅವ್ರೇನು ಮಾಡ್ಬೋದು ಅಂದರೆ, ಇದೇ ಸ್ಯಾಶೆಟಲ್ಲಿ ಈ ಪೌಡ್ರನ್ನ ಕಟ್ ಮಾಡ್ಕೊಂಡು ಫಸ್ಟ್ ಬೈಟ್ ಅಂತಾರೆ, ಊಟ ಮಾಡೋ ಟೈಮಲ್ಲಿ ಮೊದಲನೇ ತುತ್ತು ಅನ್ನ ಇದೆಯಲ್ಲ, ಅದನ್ನು ಅಲ್ಲಿಗೆ ಮಿಕ್ಸ್ ಮಾಡ್ಕೊಂಡು ಅವರು ಕುಡಿಬೋದು. ಈಗ ಯಾವ್ದಾದ್ರು ನಾ ಸ್ಮೋಕ್ ಮಾಡ್ಬೇಕನ್ನೋ ಟೈಮಲ್ಲಿ ಈ ಥರ ಟೀ ಕುಡಿದ್ರೆ ಅವತ್ತು ಅವ್ರ ಮೈಂಡೇ ಬರಲ್ಲ, ಸ್ಮೋಕ್ ಮಾಡ್ಬೇಕನ್ನೋ ಮೈಂಡೇ ಬರಲ್ಲ.